ಮಗಳೇ ಮಗಳೇ, ಎಲ್ಲಿ ಹೋಯ್ತು ನನ್ ಮಗ ಕಾಣ್ತಾ ಇಲ್ವಲ್ಲ? ಮಗ ಮಗ. ಏನಮ್ಮ, ಏನಾಯ್ತಮ್ಮ? ಮಗ ಹೊಸ ಬಟ್ಟೆ ಕೇಳಿದೆಲ್ಲ ತಂದೆ ಕಣಮ್ಮ. ಹ್ಞೂ, ಎರಡ್ ಸಾವಿರ ರೂಪಾಯಿ ಆಯ್ತು ತಂದೆ ಕಣ್ ಮಗ, ಹೊಸ ಬಟ್ಟೆ ಕೇಳಿದೆಲ್ಲ ಅದಕ್ಕೆ. ಹೌದಾ, thank you ಅಮ್ಮ, thank you so much ಅಮ್ಮ. ನನಗೆ ಬಟ್ಟೆ ಬೇಕಿತ್ತು ಅಮ್ಮ, ನನ್ನ ಫಂಕ್ಷನ್ಗೆ ಹೋಗ್ಬೇಕಿತ್ತು, ನನ್ನ ಫ್ರೆಂಡ್ ಮದುವೆ ಇತ್ತು ಅಮ್ಮ. ಅದಕ್ಕೆ ಕಣಮ್ಮ ನೀನು ಹೇಳಿದೆಲ್ಲ ಅದಕ್ಕೆ ತಕ ಬಂದ್ಬಿಟ್ಟೆ. ಹ್ಞೂ, ಅಯ್ಯೋ ನನ್ನ ಮಗ ಚೆನ್ನಾಗಿರ್ಬೇಕನಮ್ಮ, ನೀನ್ ಬಿಟ್ರೆ ಇನ್ಯಾರವ ನಮಗೆ, ನೀನ್ ಚೆನ್ನಾಗಿರ್ಬೇಕಷ್ಟೇ. Thank you ಅಮ್ಮ, thank you so much. ಮಗ ನಿಂಗಲ್ದೆ ಇನ್ಯಾರ ತರ ಮಗ ನಾವು, ನೀನೇ ನಮ್ಗೆ ಅಲ್ಲವಾ? ಹ್ಞೂ, ನಿನ್ ಬಿಟ್ಟು ಇನ್ಯಾರವ್ರ ಮಗ? ಹಾ, ನೀನ್ ಬಿಟ್ರೆ ಇನ್ಯಾರು ಇಲ್ಲ ಕಣ್ ಮಗ ನಮ್ಗೆ, ನೀನು ನಿನ್ ತಮ್ಮ ಇಬ್ರೇ. ಹ್ಞೂ, ನಿಮ್ಗಿಲ್ದೆ ಇನ್ಯಾರ ತರನ? ತಕೋ ಮಗ, ತಕೊಂಡೋಗು, ಆಯ್ತವ ನೋಡೋಗು. ಹ್ಞೂ, ಚೆನ್ನಾಗಿ ಹಾಕೊಂತ ಹೋಗು, ಚೆನ್ನಾಗಿರೋ ತಂದಿದ್ದೀನಿ ಕಂತೆ. ಸರಿ ಅಮ್ಮ, ಆಯ್ತು, ಚೆನ್ನಾಗಿದ್ಯಾ ಅಂತ ನೋಡ್ತೀನಿ, ಟ್ರೈ ಮಾಡ್ತೀನಿ. ಚಿಕ್ಕಮ್ಮ ಪಾತ್ರೆ ತೊಳೆ ಕೇಳಿದ್ರಲ್ಲ, ಪಾತ್ರೆ ತೊಳೆದು ಚಿಕ್ಕಮ್ಮ. ಬಂದೇ ಪಿಚಾಚಿ ಅಂದ್ರೆ ಓದೇ ಗವಾಸಿ ಅಂತ ಎಲ್ಲೋದ್ರೂ ಬಂದ್ಬಿಡ್ತಾಳ ತಗಿ. ಏನೇ ತೊಳೆದಾದ್ರೆ ಅದನ್ನ ಬೇರೆ ಹೇಳಕ್ ಬರ್ಬೇಕಾ? ಹೋಗು ಮನೆ ಕಸ ಗುಡ್ಸಿ, ಕೊಡ್ಕೆ ತಪ್ಪೆ ಗಿಪ್ಪೆ ಐತೆ, ಪಾಚಕ್ ಹೋಗು. ಅಮ್ಮ ಆಯ್ತು ಅಮ್ಮ, ಬಚ್ಚಾಕ್ತೀನಿ. ಚಿಕ್ಕಮ್ಮ ಅನಿತಂಗ್ ಬಟ್ಟೆ ತಂದಿದ್ದೀರಲ್ಲ, ನಂಗೂ ತಂದಿದ್ದೀರಾ ಚಿಕ್ಕಮ್ಮ? ಓಹೋ, ಏನಂದೆ, ನಿಂಗೆ ಬಟ್ಟೆ ತರ್ಬೇಕಾ? ನಿಮ್ಮ ಅವ್ವ ನನಗೆ ಗಂಟು ಮಾಡ್ಕೊಟ್ಟಿರ ಕಣಮ್ಮ ನಿಂಗೆ ಬಟ್ಟೆ, ಕೇಳ್ ಕೇಳ್ದಾಗೆಲ್ಲ ತಂದ್ಕೊಡಕ್ಕೆ. ಗಂಟು ಗಿಂಟು ಏನಾರು ಮಾಡ್ಕೊಟ್ಟಿದ್ರೆ ನೋಡ್ಬೋದಾಯ್ತು. ನಿಮ್ಮ ಅವ್ವ ಎಲ್ಲಾನು ಹೋಗೋದೈತೆ, ತಿಂದು ತಿಳಿ ನೀರು ಕುಡ್ಕೊಂಡು ಹೋಗ್ಯಾಳೆ, ಏನು ಬಿಟ್ಟೋಗಿಲ್ಲ ಇಲ್ಲಿ. ನಿನ್ ಸೇವೆ ಮಾಡಕ್ಕೆ ನಿನ್ ಚಾಕ್ರಿ ಮಾಡಕ್ಕಲ್ಲ ಇಲ್ಲಿರೋದು. ಅದಂಗಲ್ಲ ಚಿಕ್ಕಮ್ಮ, ತಂದ್ರ ಅಂತ ಕೇಳ್ದೆ, ತರ್ಲಿಲ್ಲ ಅಂದ್ರೆ ಬೇಡ ಬಿಡಿ ಚಿಕ್ಕಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ನಸ್ಕುನಿ ನಾಟಕ ಆಡ್ತಾ ಇದೀಯ ಅಲ್ವಾ? ನಿಮ್ಮ ಅಪ್ಪನ ನನಗೆ ಅದನ್ನೇ ಪಿಟಿಂಗ್ ಇಟ್ಬಿಡು, ನೀ ತುಂಬ ಬಟ್ಟೆ ತಂದವ್ರೆ ನಂಗೆ ತಂದಿಲ್ಲ ಅಂತವ, ಮನೇಲಿ ಜಗಳ ಜಗಳ ತಂದಿರ್ತಾ ಇದೀಯ ನೀನು. ಮಗ ಅನಿತಾ ಅವಳಿಗೆ ಯಾವಾರ ನಿನ್ನ ಹಳೆವು ಹೊರದಾಗಿರೋ ಪುರ್ದಾಗಿರೋ ಇದ್ರೆ ಕೊಡೋಗಣೆ ತೆಗಿ, ಕೊಡಗವ ತೆಗಿ, ಇಲ್ಲ ಅಂದ್ರೆ ಅದನ್ನೇ ದೊಡ್ಡ ಆಡ್ಕ ನಾಟಕ ಆಡಿ ಅಪ್ಪನ ಮುಂದೆ ರಾಮಾಯಣ ತೆಗೆದ್ಬಿಡ್ತಾಳೆ ಕೊಡಗವ. ಸರಿ ಅಮ್ಮ ಆಯ್ತು. ನಿಂತ್ಕೊಂಡು ಏನೇ ನೋಡ್ತಾ ಇದೀಯಾ? ಹೋಗೆ ಕೆಲಸ ಮಾಡೋಗೆ. ಯಾಕೆ ಹಿಂಗ್ ಸಾಯ್ತೀಯೇ? ಒಳ್ಳೆ ದರಿದ್ರ ದರಿದ್ರ ಅನಿಷ್ಟ ತರ ಇದೆಯಲ್ಲ ಮನೇಲಿ. ಯಾವಾಗ ನೋಡು ಒಂದ್ ಕೆಲಸ ಹೇಳ್ತಾಳೆ, ಚಿಕ್ಕಮ್ಮ ಅದ್ ಮಾಡ್ಬಿಟ್ಟೆ, ಚಿಕ್ಕಮ್ಮ ಇದ್ ಮಾಡ್ಬಿಟ್ಟೆ ಅಂತ ಬರ್ತಾಳೆ. ಎಲ್ಲ ಕೆಲಸ ಮುಗ್ಸ್ ಬರಕ್ಕೆ ನಿಂಗ್ ಬಾಡಿ ಆಗಿರೋದು ದೊಡ್ಡರಾಗ. ಇನ್ನೊಂದ್ಸಲ ಒಂದ್ ಕೆಲಸ ಮಾಡ್ಬಿಟ್ಟು ಅಮ್ಮ ಅದ್ ಮಾಡ್ದೆ ಚಿಕ್ಕಮ್ಮ ಇದ್ ಮಾಡ್ದೆ ಅಂತ ಬಂದ್ರೆ ಸರಿಯಾಗಿರಕಲ್ಲ ನೋಡು. ಎಲ್ಲ ಕೆಲಸ ಮಾಡಿಸಿ ಅಲ್ಲಿ ಕೂತಿರು ಬರ್ತೀನಿ, ಎಲ್ಲ ತಕ್ಕೂ ದರಿದ್ರ ಮುಖ ಇಟ್ಕೊಂಡ್ ಬಂದ್ಬೇಡ ನೀನು. ನನ್ ಮಗಳಿಗೆ ಬಟ್ಟೆ ತಂದ್ಬಿಟ್ನಲ್ಲ, ನಿನಗೆ ಹೊಟ್ಟೆ ಉರಿ ಹತ್ಕೊಂಡ್ಬಿಡ್ತಲ್ವಾ, ಅದಕ್ಕೆ ಹೆಂಗ್ ಆಡ್ತಾ ಇದೀಯ? ನಿನ್ಗೆ ಹೊಟ್ಟೆ ಉರಿತೈತೆ ನನಗೆ ಗೊತ್ತು, ನೀನ್ ಹೊಟ್ಟೆ ಉರಿ ನಿನ್ನೆ ತಿಂತದೆ ಕಣೇ. ಬೇಡ, ನನ್ ಮಗಳ ಮೇಲೆ ಅಷ್ಟು ಹೊಟ್ಟೆ ಉರಿ ಮಾಡ್ಬೇಡ ನೀನು. ಅಯ್ಯೋ ಚಿಕ್ಕಮ್ಮ, ನಾನೆಲ್ಲ ಹೊಟ್ಟೆ ಉರಿ ಮಾಡ್ದೆ ಚಿಕ್ಕಮ್ಮ, ನನಗೂ ತಂದಿದ್ದೀರಾ ಅಂತ ಕೇಳಿದೆ ಅಷ್ಟೇ ಚಿಕ್ಕಮ್ಮ. ತರ್ಲಿಲ್ಲ ಅಂದ್ರೆ ಬೇಡ ಬಿಡಿ ಚಿಕ್ಕಮ್ಮ, ಅನಿತಾ ಕೊಡ್ತಾಳಲ್ಲ ಅದನ್ನೇ ಹಾಕೋತೀನಿ. ಓಹೋ, ನನಗೆ ಬುದ್ಧಿ ಹೇಳಕ್ ಬರ್ಬೇಡ, ನನಗೆ ಏನ್ ಮಾಡ್ಬೇಕಂತ ನನಗೆ ಗೊತ್ತು ಕಂತೆ. ಹೋಗು ಬಂಗಿಂಗ ಮಾಡೋಗು ಒಬ್ಬರು. ಸರಿ ಚಿಕ್ಕಮ್ಮ ಆಯ್ತು, ಸರಿ ಬಿಡಿ ಚಿಕ್ಕಮ್ಮ, ಎಲ್ಲ ಕೆಲಸನೂ ಮಾಡ್ತೀನಿ. ನಿಮ್ಮ ಅಪ್ಪ ಬಂದ ತಕ್ಷಣ ಇಲ್ಲ ಅಂದ್ರೆ ನಾಟಕ ಆಡ್ಕೊಂಡು ಕುತ್ಕೊಬಿಡು, ಯಾವನು ಜಾಗ ತಕೊಂಡ್ ಕುತ್ಕೊಬಿಡ್ಲಿ. ನಿಮ್ಮ ಅಪ್ಪ ಬಂದಾಗ ಏನಾದ್ರೂ ಅನಿತಂಗ್ ಬಟ್ಟೆ ತಂದಿರೋ ವಿಷಯ ಹೇಳಿದ್ರೆ ನಾಲ್ಗೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ ನೋಡಿವಂತೆ. ಇಲ್ಲ ಚಿಕ್ಕಮ್ಮ, ಹೇಳೋದಿಲ್ಲ ಚಿಕ್ಕಮ್ಮ. ಸರಿ ಆಯ್ತು ತೊಲಗು, ಹೋಗು ಸುಮ್ನೆ, ನಿತ್ಕೋಬೇಡ ಇಲ್ಲಿ ಹೋಗೆ. ಇವ್ರವ್ವ ತೀಟ ತೀರಿಸ್ಕೊಳ್ಳ ಕುಟ್ಟಿಸ್ಕೊಬಿಟ್ಟು ನಮ್ನ ಯಾಕೆ ಹೊಟ್ಟೆ ಉರಿಸ್ತಾಳ ಕಾಣೆ ಅತಗೆ. ಅವಳೇನೋ ಹೆತ್ತು ಬಿಟ್ಟು ಹೋದ್ಲು, ಇಲ್ಲಿ ಸಾಕರೆ ಗೊತ್ತಿರ್ತದೆ.
ನಮ್ಗೆ ಈ ನರ್ಕ ಯಾವಾಗ ತಪ್ಪುತ್ತೋ ಕಾಣೆ. ಯಾವ್ದಾರು ಕುಂಟನ ಕುರುಡನ ನೋಡಿ ಅತ್ತಾಗೆ ಮದ್ವೆ ಮಾಡಿ ಕಳ್ಸ್ಬಿಡ್ಬೇಕು, ಇಲ್ಲ ಅಂದ್ರೆ ಇವ್ಳ ಕಾಟ ನಮ್ಗೆ ತಪ್ಪುತ್ತದೆ.